ಎಷ್ಟಿ ಹತ್ರ ಕೇಳ್ತಿದ್ದೇನೆ ನಿಮ್ಮ ಮನೆಗೆ ಕಳ್ಳರು ಹೋಗಿದ್ರೆ ಆ ಕಳ್ಳರನ್ನ ಪೂಜೆ ಮಾಡ್ತೀರಾ ನೀವು ಮಂಗಳಾರತಿ ಎತ್ತಿ ಪೂಜೆ ಮಾಡ್ತೀರಾ ಎಷ್ಟ ಮಲ್ಪೆ ಬಂದರೂ ನಾನು ಯಾವಾಗ್ಲೂ ಹೇಳುವುದುಂಟು ಸಾವಿರಾರು ಲಕ್ಷಾಂತರ ಜನರಿಗೆ ಇದೊಂದು ಬಂಗಾರದ ಬಟ್ಟಲು ಎಂತಕ್ಕಂತಹ ಮಾತನ್ನು ಹೇಳ್ತಾ ಇದೆ ಇವತ್ತು ನನ್ನ ಕುಟುಂಬ ಉದ್ದಾರ ಆಗ್ಬೇಕಿದ್ರೆ ಇಲ್ಲಿ ದುಡಿಯುವವರ ಕುಟುಂಬ ಉದ್ಧಾರ ಆಗ್ಬೇಕಿದ್ರೆ ಬರ ಊರಿನಿಂದ ಬಂದವರ ಕುಟುಂಬ ಉದ್ಧಾರ ಆಗ್ಬೇಕಿದ್ರೆ ಸರ್ವ ಧರ್ಮ ಸರ್ವ ಜಾತಿಯವರ ಕುಟುಂಬ ಉದ್ಧಾರ ಆಗ್ಬೇಕಾದ್ರೆ ಮಲ್ಪೆಯ ಪಾಲಿಗೆ ಒಂದು ಬಂಗಾರದ ಬಟ್ಟಲು ಯಾವುದು ಅಂತ ಕೇಳಿದ್ರೆ ನಮ್ಮ ಮುಂಡ ಇರ್ತಕ್ಕಂಥದ್ದನ್ನು ಬಹಳ ಹೆಮ್ಮೆಯಿಂದ ಹೇಳಿಕೊಟ್ಟೆ ಇಲ್ಲಿ ಮಂಗಳೂರಿನ ನವ ಬಂದರು ಏನು ನವಮಂಗಳೂರಿನ ಬಂದರು ಇಲ್ಲಿ ಬರ್ಬೇಕಾಗಿತ್ತು ಇಲ್ಲಿ ಬರ್ತಿದ್ದ ಕಿಲೋಮೀಟರ್ ಕಟ್ಲೆ ನಮ್ಮ ಭೂಮಿಯನ್ನೆಲ್ಲ ಸ್ವಾಧೀನಪಡಿಸಿ ದೊಡ್ಡ ದೊಡ್ಡ ಶಿಪ್ಗಳು ಬರ್ತಾ ಇದು ಆದರೆ ನನ್ಗೆ ಎರಡು ಹೆಸರನ್ನು ಇಲ್ಲಿ ಉಲ್ಲೇಖ ಮಾಡಬೇಕು ಮಲ್ಪೆ ಬಂದರಾಗಲಿಕ್ಕೆ ಕಾರಣ ದಿವಂಗತ ಟಿ ಎ ಪೈಗಳು ಮತ್ತು ದಿವಂಗತ ಮಲ್ಪೆ ನಾನು ಅಂತಕ್ಕಂಥದ್ದನ್ನು ಉಲ್ಲೇಖ ಮಾಡಬೇಕಾಗ್ತದೆ ಅವರ ಒಂದು ಹೋರಾಟದ ಫಲದಿಂದ ಇಲ್ಲಿ ಇವತ್ತು ಮಲ್ಪೆ ಮೀನುಗಾರಿಕಾ ಬಂದರಾಗಿದೆ ನನ್ನನ್ನು ಸೇರಿ ಲಕ್ಷಾಂತರ ಮಂದಿಗೆ ಜೀವನಕ್ಕೆ ದಾರಿ ಕೊಟ್ಟಂತ ಒಂದು ಪವಿತ್ರವಾದ ಜಾಗ ಇದು ಎಂತಕ್ಕಂಥದ್ದನ್ನು ಅದರಲ್ಲೂ ವಿಶೇಷವಾಗಿ ಮೀನುಗಾರಿಕೆಗೆ ಬಹಳ ದೊಡ್ಡ ಶಕ್ತಿ ಕೊಟ್ಟಂತವ್ರು ಯಾರು ಅಂತ ಕೇಳಿದ್ರೆ ನಮ್ಮ ತಾಯಿನಿರು ಮೀನುಗಾರ ಮಹಿಳೆಯರು ಮನೆಯನ್ನ ನಡೆಸುವಂತ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವಂತ ಕಷ್ಟಪಟ್ಟು ದುಡಿಯುವಂತ ಒಂದು ಪ್ರವೃತ್ತಿ ಅನೇಕ ದಶಕಗಳಿಂದ ನಡೆಸ್ಕೊಂಡು ಬಂದವರು ನಮ್ಮ ಮೀನುಗಾರ ಮಹಿಳೆಯರು ಅತ್ಯಂತ ಪ್ರಾಮಾಣಿಕರು ಮೀನುಗಾರ ಮಹಿಳೆಯರಿಗೆ ಸಾಲ ಕೊಟ್ಟರೆ ನೂರಕ್ಕೆ ನೂರು ವಸೂಲಾತಿ ಆಗುವಂತ ಒಂದು ಸಾಲ ಇದ್ರೆ ಅದು ಮೀನುಗಾರ ಮಹಿಳೆಯರಿಗೆ ಕೊಟ್ಟಂತಹ ಸಾಲ ಇರತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಪ್ರಯತ್ನ ಇವತ್ತು ದುಡಿದು ತಿನ್ನುವಂತ ಪ್ರಾಮಾಣಿಕವಾಗಿ ದುಡಿದು ತಿನ್ನುವಂತ ಒಂದು ಪ್ರವೃತ್ತಿ ಮೀನುಗಾರ ಮಹಿಳೆಯರದಾಗಿದೆ ನಾನು ಕೇಳ್ತಾ ಇದ್ದೀನಿ ಎಸ್ ಪಿ ಅವರಿಗೆ ಹೆಚ್ಚಿನ ಅಂಶ ಉಡುಪಿ ಜಿಲ್ಲೆಯ ಇತಿಹಾಸದಲ್ಲಿ ಉಡುಪಿ ಜಿಲ್ಲೆಯವರೇ ಕೊನೆಯ ಉಸ್ತುವಾರಿ ಮಂತ್ರಿ ನಾನೇ ಆಗಿದ್ದೆ ಎರಡ್ ಸಾವಿರದ ಹದಿನೆಂಟರ ನನ್ನ ನಂತರ ಬಂದವರೆಲ್ಲ ಹೊರಗಿನವರೇ ಬಂದ ಅವರಿಗೆ ಮತ್ತೆ ಮೀನುಗಾರಿಕೆ ಬಂದರೆ ಏನು ಮೀನುಗಾರಿಕೆ ಅಂದ್ರೆ ಏನು ಅಂತ ಗೊತ್ತಿಲ್ಲದಂತಹ ಉಸ್ತುವಾರಿ ಮಂತ್ರಿಗಳು ಬಂದಿರೋದ್ರಿಂದ ಈ ರೀತಿ ಅನಾಹುತ ನಡೆದಿದೆ ಎಲ್ಲ ಬೆಂಗಳೂರಿನಲ್ಲಿ ಕೂತ್ಕೊಂಡು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನು ಕೊಡ್ತಾರೆ ನನಗೆ ದಿಗ್ಭ್ರಮೆ ಆಗಿದೆ ಅಂತ ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ ನನಗೆ ದಿಗ್ಭ್ರಮೆ ಆಗಿದೆ ಅಂತ ಮುಖ್ಯಮಂತ್ರಿಯ ಜಿಲ್ಲೆ ಮೈಸೂರಿನಲ್ಲಿ ಮುನ್ನೂರು ಜನ ಸೇರಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕುವಾಗ ಮುಖ್ಯಮಂತ್ರಿಗಳಿಗೆ ದಿಗ್ಭ್ರಮೆ ಆಗಲಿಲ್ಲ ಎಷ್ಟಿ ಹತ್ರ ಕೇಳ್ತಿದ್ದೇನೆ ನಿಮ್ಮ ಮನೆಗೆ ಕಳ್ಳರು ಹೋಗಿದ್ರೆ ಆ ಕಳ್ಳ್ರನ್ನ ಪೂಜೆ ಮಾಡ್ತೀರಾ ನೀವು ಮಂಗಳಾರತಿ ಎತ್ತಿ ಪೂಜೆ ಮಾಡ್ತೀರಾ ಎಸ್ ನಮ್ಮ ಮನೆಗೆ ಕಳ್ಳರು ಬಂದ್ರೆ ನಾವು ಏನ್ ಮಾಡ್ತೀವಿ ಪೊಲೀಸರು ಬರ್ಲಿಕ್ಕೆ ಐದಾರು ಗಂಟೆ ತಡ ಇದ್ರೆ ಏನ್ ಮಾಡ್ತೀವಿ ಏನ್ ಮಾಡ್ತೀವಿ ಕಟ್ಟಿ ಹಾಕ್ಲೇಬೇಕು ಮತ್ತೆ ಏನ್ ಮಾಡ್ಲಿಕ್ಕೆ ಆಗುತ್ತೆ ಏನು ಅವರಿಗೆ ಏಟಂದ್ರೆ ಮಚ್ಚಿನಲ್ಲಿ ಕಡ್ಗದಲ್ಲಿ ತಲವಾರ್ನಲ್ಲಿ ಹೊಡೆದ ಎರಡು ಕೆನ್ನೆಗೆ ಬಾರಿಸಿದ್ರು ಯಾರಿಗೆ ಕಳ್ಳಿ ಅಂತ ಆರೋಪಿಸಿದ ಒಂದು ವ್ಯಕ್ತಿಗೆ ಆ ಮಹಿಳೆಯದ್ದು ಏನಾದರೂ ಆಕ್ಷೇಪ ಉಂಟ ಪೆಟ್ಟು ದಿನವರೆಗೂ ಇಲ್ಲ ನಾನು ನೀನು ಅವರ ವಿಡಿಯೋ ನೋಡಿದೆ ನನಗೆ ಯಾರ ಮೇಲೂ ದ್ವೇಷ ಇಲ್ಲ ಅವರಿಗೂ ಯಾರ ಮೇಲೆ ದ್ವೇಷ ಇಲ್ಲ ಅಂತ ಮಹಿಳೆ ಹೇಳಬೇಕಾದ್ರೆ ಈ ಪೊಲೀಸರಿಗೆ ಹಾಕಿತ್ತು ದಾಡಿ ಏನಾಗಿದೆ ನಿಮಗೆ ನಿನಗೆ ಡ್ರಗ್ಸ್ ಅನ್ನ ಕಂಟ್ರೋಲ್ ಮಾಡಲಿಕ್ಕೆ ಆಗುದಿಲ್ಲ ಈ ಎಸ್ಪಿಗೆ ಒಂದು ದಾರುಣ್ಯವನ್ನು ತೋರಿಸುವಂತ ಎಸ್ ಪಿ ಉಡುಪಿಗೆ ಖಂಡಿತವಾಗಿ ಬೇಡದವರಾನ್ಸ್ಫರ್ ಮಾಡಬೇಕು ಎಂದೆಂತ ಎಫ್ ನಾವು ನೋಡಿದ್ದೇವೆ ಅನ್ನಮಾನ ಎಸ್ಪಿ ನೋಡಿದ್ದೇವೆ ಇವನು ಯಾವ್ದಕ್ಕೇನಂತ ಅರವತ್ತ ಎರಡು ಅಮಾಯಕ ಕಾನ್ಸ್ಟೇಬಲ್ ಸಸ್ಪೆಂಡ್ ಮಾಡಿದಾನೆ ಗುಬ್ಬಿಯ ಮೇಲೆ ಬ್ರಹ್ಮಸ್ತ್ರ ಹಾಡುವಂತ ಎಸ್ಪಿ ಇವನು ಅವನು ಉಡುಪಿಗೆ ಬಂದಾಗ ಹೇಳಿದೆ ಉಡುಪಿಗೆ ಬಂದಾಗ ನಾನು ಹೇಳಿದೆ ಅವನಿಗೆ ನೋಡಪ್ಪ ಅನ್ನಮಲೆಯಂತ ಎಸ್ ಪಿ ಬಂದಾಗ ನಮ್ಮಲ್ಲಿ ಕೋಲಗಳಾದಾಗ ದೈವ ದೇವರ ಚಾಕ್ರಿ ಆದಾಗ ಒಂದು ಕೋಳಿ ಅಂಕ ಅಂತ ನಡೀತದೆ ಎಸ್ ಪಿ ಅಲ್ಲಿ ಮನೆ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿ ಓವ ಕೋಲಾನಗ ದೈ ನೇಮೋತ್ಸವ ಕೋರ್ದ ಕಟ್ಟ ಮಾಡಿ ನನ್ನ ಸಂಪ್ರದಾಯ ಬ್ರಿಟಿಷರ್ ಬಿಡ್ತೇವೆ ಎಸ್ ಪಿಗೆ ನಾನು ನಿಮ್ಮ ಹತ್ರ ಏನು ಬೇಡಿಕೆ ಇರೋದಿಲ್ಲ ಕಲ್ಡ್ರನ್ನ ಇಡಿ ಸುಳ್ಳ್ರನ್ನ ಇಡಿ ಯಾರನ್ನು ಇಡಿ ಯಾಕೆ ಕೋಳಿ ಹಾಕೊಂದು ಅವಕಾಶ ಕೊಡು ಅನ್ನಮಲೈ ಕೂಡ ಕೊಟ್ಟಿದ್ದಾರೆ ನಾನು ಹೇಳಿ ಹೇಳೋದಿಲ್ಲ ಈ ಮನುಷ್ಯ ಮನುಷ್ಯತ್ವ ಇಲ್ಲದಂತಹ ಎಸ್ ಪಿ ನಮಗೆ ಅಗತ್ಯವಿಲ್ಲ ಈ ಜಿಲ್ಲೆಗೆ ನಿನ್ನ ಜಾಗ ಯಾವುದೇ ಆಗಿ ರಾಜ್ಯಕ್ಕೆ ಹೋಗು ಬೇರೆ ಕಡೆಗೆ ಹೋಗು ಎಲ್ಲಿಯವರೆಗೆ ಸರ್ಕಾರ ಎಸ್ ಪಿ ಇರ್ತಾರೆ ಅಲ್ಲಿಯವರೆಗೆ ಸರ್ಕಾರ ಈ ಜನರ ಮೀನುಗಾರರ ವಿರೋಧಿ ವಿರೋಧಿಯಾಗಿರ್ತಾರೆ ಅಂತಕ್ಕಂಥ ಮಾತನ್ನ ಹೇಳಿಕೆ ಮಹಿಳೆಯರನ್ನ ಮೀನುಗಾರ ಮಹಿಳೆಯರನ್ನ ಪ್ರಾಮಾಣಿಕವಾಗಿ ದುಡ್ದು ತಿನ್ನುವಂತ ಮಹಿಳೆಯರನ್ನ ಜೈಲಿಗೆ ಹಾಕುವುದಂದ್ರೆ ಬಹಳ ಸುಲಭ ಅಂತ ಎನ್ಸ್ಕೊಂಡಿದ್ದೀರಾ ನೀವು ಇದು ನಿಮ್ಮ ಪೌರುಷವ ಇದು ನನ್ನ ಪ್ರಶ್ನೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೇನೆ ನಾನು ಎರಡು ಮೂರು ದಿವಸದಲ್ಲಿ ಮುಖ್ಯಮಂತ್ರಿ ಭೇಟಿ ಹಾಕಿಟ್ಟಿದ್ದೆ ಈ ಮುಖ್ಯಮಂತ್ರಿ ಹೇಳಬೇಕಾಗಿದೆ ಇಲ್ಲಿ ಬಂದರ್ನಲ್ಲಿ ಸಾವಿರಾರು ಜನ ದುಡಿತಾರಲ್ಲ ಮಲ್ಪೆಯಲ್ಲಿ ಅದು ಮಗವೀರ್ ಬಿಲ್ಲವರಿರ್ಲಿ ಬಿಲ್ಲವರು ಇರ್ಲಿ ಇರ್ಲಿ ಬೇರೆ ಬೇರೆ ಜಾತಿ ಧರ್ಮದವ್ರು ಉದ್ಧಾರ ಆದದ್ದು ಯಾರಿಂದರ್ ಇವತ್ತು ದೊಡ್ಡ ದೊಡ್ಡ ಹೇಳಿಕೆ ದಲಿತ ಮುಖಂಡರು ಇದಾರಲ್ಲ ನಿಮ್ಮ ಕುಟುಂಬದವರು ಉದ್ದಾರಾದದ್ದು ಯಾರಿಂದ ನಿಮ್ಮ ಉದ್ದಾರ ಉದ್ಧಾರಾದದ್ದು ಯಾರಿಂದ ಯಾರಿಂದ ಈ ಬಂದರ್ನಿಂದ ಯಾವತ್ತಾದ್ರೂ ಜಾತಿ ಭೇದ ಮಾಡಿದಂತ ಬಂದರ್ ಇದು ಎಟ್ರಾಸಿಟಿ ಕೇಸ್ ಆಗ್ತೀರಿ ಅವ್ರ ರಘುಪತಿ ಭಟ್ರು ಹೇಳಿದಾಗೆ ಹೊಡೆದಾಗ ಪಾಪ ಅವ್ರಿಗೆ ಎಸ್ ಸಿ ಮಹಿಳೆ ಅಂತ ಗೊತ್ತೇ ಇರ್ತಿಲ್ಲ ಯಾವಾಗ ಆಗ್ತದೆ ಅಂದ್ರೆ ನನಗೆ ಗೊತ್ತಿರ್ಬೇಕು ಈತ ಎಸ್ಸಿ ಅಂತ ಗೊತ್ತಿದ್ದು ನೀನು ದಲಿತ ಆಗಿದ್ದಿ ಅಂತ ನಾನು ಹೊಡೆದ್ರೆ ಮಾತ್ರ ಅಟ್ರಾಸಿಟಿ ಅಟ್ರಾಸಿಟಿ ಆಗಲ್ಲ ತಿಳಿದು ತಿಳಿದು ಹೊಡೆದ್ರೆ ತಿಳಿದು ತಿಳಿದು ಆಕ್ರೋಶ ಮಾಡಿದ್ರೆ ಅತ್ಯಾಚಾರ ಮಾಡಿದ್ರೆ ತೊಂದರೆ ಕೊಟ್ರೆ ಅದು ಅಟ್ರಾಸಿಟಿ ತಿಳಿಯದೆ ಯಾವ ಜಾತಿ ಯಾವ ಧರ್ಮ ಅಂತ ತಿಳಿಯದೆ ಕಳ್ಳತನ ಮಾಡಿದಂತ ಒಂದು ಉದ್ದೇಶದಿಂದ ನಾನು ಮಂತ್ರಿ ಆಗಿದ್ದೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಲ್ಲಿ ಮೀನು ಒಣಗಿಸ್ತಾರಲ್ಲ ಆ ಪ್ರದೇಶಕ್ಕೆ ನಾನು ಭೇಟಿ ಕೊಟ್ಟಕ್ಕೆ ಬಂದಿದ್ದೆ ಅವಾಗ ಪಾಪ ಅಲ್ಲಿ ಮಹಿಳೆಯರು ಹೇಳಿದ್ರು ನಮ್ಮ ಮೀನನ್ನೆಲ್ಲ ಕತ್ಕೊಂಡು ಹೋಗ್ತಾ ಇದ್ದಾರೆ ಒಂದು ಹೈ ಮಾಸ್ ಲೈಟ್ ಹಾಕಿ ಇಲ್ಲಿ ಕತ್ತಲೆ ಇದೆ ಅಂತ ನನ್ನ ತಕ್ಷಣಕ್ಕೆ ಹೈ ಮಾಸ್ ಅನ್ನಲ್ಲಿ ಹಾಕುವಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ ಇಲ್ಲಿ ವರ್ಷಾನುಗಟ್ಟಲೆ ಕಳ್ಳತನ ಆಗ್ತಾ ಇದೆ ಬೇರೆ ಬೇರೆ ರೀತಿಯ ಕಳ್ಳತನ ಆಗ್ತಾ ಇದೆ ಪೊಲೀಸರು ಸತ್ತಿದ್ದೀರಾ ನೀವು ಮಲ್ಪೆ ಬಂದರೆ ನಿಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಮಲ್ಪೆ ಬಂದ್ರೆ ನಿಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಕಳೆದ ನಿಲ್ಲಿಸಬೇಕಾಗಿತ್ತು ಮಹಿಳೆಯರು ನಿಂತಲಿಲ್ಲ ನಿಮ್ಮ ವೈಫಲ್ಯಕ್ಕಾಗಿ ನಮ್ಮ ಮಹಿಳೆಯರನ್ನು ಹೋಗಿ ಜೈಲಲ್ಲಿ ಇಡ್ತೀರಾ ಇದು ನಿಮ್ಮ ಪೌರುಷವಾ ಸುಮ್ಮನೆ ಕೂತ್ಕೊಡೋ ಪರಿಸ್ಥಿತಿ ಇಲ್ಲ ಈ ಒಂದು ಸಣ್ಣ ಘಟನೆಯನ್ನು ವೈಭವೀಕರಿಸ್ತೀರಲ್ಲ ಬಹಳ ದೊಡ್ಡ ಘಟನೆ ಅಂತೆ ಆ ವೈಭವೀಕರಿಸತಕ್ಕಂಥ ವಾಟ್ಸ್ಆಪ್ ಯಾರು ಯಾರ್ಯಾರಿದ್ದಾರೆ ಮತ್ತು ವಿಶೇಷವಾಗಿ ಇದಕ್ಕೆ ಕೆಲಸ ಸುದ್ದಿಗಾರರಿಗೆ ಸುದ್ದಿ ಸಿಗದಿದ್ದಾಗ ಇದನ್ನೇ ಪುನಃ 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 ತೋರಿಸು ಅವ್ರಿಗೆ ಬೇರೆ ಸುದ್ದಿ ಬರುವ ತನಕ ಸಿಡಿ ಪ್ರಕಾರ ಇನ್ನೊಂದು ಬರುವ ತನಕ ಇದನ್ನೇ ತೋರಿಸ್ತಾ ಇದೆ ಮಲ್ಪೆ ಬಂದರಿನ ಗೌರವಕ್ಕೆ ಚ್ಯುತಿ ತರುವ ಕೆಲಸವನ್ನು ಯಾರು ಮಾಡಬಾರದು ಇದು ನನ್ನ ಮನವಿ ಸಾವಿರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟಂತ ಬಂದಿದೆ ಹಾಗಾಗಿ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಬಯಸುವುದಿಲ್ಲ ಮೀನುಗಾರ ಸಂಘ ಯಾವುದೇ ಸಂದರ್ಭದಲ್ಲಿ ಯಾವುದೇ ಒಂದು ಕೆಲಸಕ್ಕೆ ನನ್ನನ್ನು ಕರೆದಾಗ ನಾನು ನಿಮ್ ಜೊತೆಗಿದ್ದೇನೆ ಅಗತ್ಯವಿದ್ದರೆ ಎಸ್ ಪಿ ಕಚೇರಿ ಎದುರು ಧರಣಿ ಮಾಡುವುದ್ರೆ ಅಲ್ಲಿ ನಾನು ಇದೇ ಭಾಷೆಯಲ್ಲಿ ಮಾತಾಡ್ತೇನೆ ಮುಗಿಸ್ತೇನೆ ಜಯ ಹಿಂದ್